ಇದ್ರ ಒಳಗೆ ಎಂತ ಹಾಕ್ರಿ ನೀವು? ಕರೆ ಅಲ್ಲ ಇದು? ಅದೆಂತ ಅದು? ಕುದ್ಲ ಹೌದಾ? ಹಾಂ ಹೌದಾ? ಚಂದ ಬಂದದಲ್ಲ ಮರ, ಎಂತ ಹಾಕ್ತಿ ನೀನು?
ನ್ಯಾಚುರಲ್ ಅಣ್ಣ,
ನ್ಯಾಚುರಲ್ಲ ಆ ಥರ ಬರ್ತದ ಮರ, ತುಂಬ ಚಂದದ. ಹೆಸರು ಗಜಾನನ.
ಗಜಾನನ್.
ಎಷ್ಟು ರೌಂಡ್ ಆಯ್ತು ನೀವು ತಿರ್ಗಾಡದ್ದು?
ನಮ್ದು ಇಲ್ಲೇ ಮನೆ ಐತೆ, 10 ರೌಂಡ್ ಐತೆ.
ಹೌದಾ? ಇಡೀ ಸಲ ಬರ್ಬೋದಲ್ಲ, ಖುಷಿ ಮಾರ ನಿಮಗೆ.
ಓ ಹೌದು.
ಹಾಂ, ನೀನು ಶಾಲೆ ಹೋಗ್ತೀಯಾ?
ಓ 10th standard.
ಬಾರ ಇಲ್ಲಿ.
ಅಡಿ.
10th standard, ಮಸ್ತ್ ಮಜಾ ಅಲ್ಲ?
ಹಾಂ ಹಾಂ
ದೇವಸ್ಥಾನದ ಒಳಗೆ ಹೋಗಿರ ಒಂದ್ಸಲಾರು?
ಹೌದು.
ಹೌದಾ? ಅಲ್ಲೂ ಹೋಗಿರಲ್ಲ, ಇಲ್ಲೂ ಸುತ್ತಾಡ್ತಾ ಇದ್ರಿ.
ಕಾಸು ಕೊಟ್ಟು ಒಳ್ಳೇದ.
ಮತ್ತೆ ಹೆಂಗೆ ಕಾಸು ಕೊಡೋದು ಆಮೇಲೆ ಇರಲಿ. ಮೇಡಮ್ ಬನ್ನಿ ಇಲ್ಲಿ, ಬನ್ನಿ ಮಾತಾಡಿ. ಎಲ್ಲಿಂದ ಬಂದ್ರಿ ಮೇಡಮ್ ಜಿ? ಹೇಳಿ, ಪರವಾಗಿಲ್ಲ ರೀ. ಅಥವಾ
ಮನೇಲೆಲ್ಲ ಸೇರ್ಸಲ್ಲ, ನಾವು ಹೋಗಲ್ಲ.
ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ಈಗ ಸೋಡಿಗದ್ದೆಯಲ್ಲಿದ್ದೇವೆ. ಅಂದರೆ ಸೋಡಿಗದ್ದೆಯಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಆ ಕಮಾನನ್ನು ನೀವು ನೋಡ್ತಾ ಇದ್ದೀರಿ. ಈಗ ಒಳಗಡೆ ಹೋಗ್ತೀನಿ ನಾನು. ಅದಕ್ಕೂ ಮುಂಚೆ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ. sodigadde ಅಂತ ಹೇಳೋದು ನಮ್ಮ ಈ ಊರಲ್ಲಿ ಒಂದು ಶಕ್ತಿ ಪೀಠಗಳಲ್ಲಿ ಒಂದು. ಅದಷ್ಟೇ ಅಲ್ಲ, ಬರೀ ಈ ಊರವರಷ್ಟೇ ಅಲ್ಲ, ಈ ಊರು ಹೊರತಾಗಿ ಬೇರೆ ಬೇರೆ ಹೊರ ಜಿಲ್ಲೆಗಳಿಂದ ಜನ ಬರ್ತಾರೆ ಮತ್ತು ಹೊರ ರಾಜ್ಯಗಳಿಂದ ಜನ ಬರ್ತಾರೆ. ಯಾಕಂದರೆ ಆ ತಾಯಿಯ ಮಹಾತ್ಮೆ ಇದೆಯಲ್ಲ, ಅದು ಅಂಥದ್ದಾಗಿದೆ. ಆ ಸಲುವಾಗಿ ಅಷ್ಟು ಭಕ್ತರನ್ನು ಆ ತಾಯಿ ಹೊಂದಿದ್ದಾಳೆ. ಸೊ ಈ ಒಂದು ಜಾತ್ರಾ ಮಹೋತ್ಸವ ಇದೆಯಲ್ಲ, ಇದು ಪ್ರತಿ ವರ್ಷ 23ನೇ ತಾರೀಕು ಜನವರಿ ಪ್ರಾರಂಭ ಆಗುತ್ತೆ ಮತ್ತು 31ಕ್ಕೆ ಸಂಪನ್ನವಾಗುತ್ತೆ. ಅಂದರೆ ಒಟ್ಟು 9 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಬೇರೆ ಬೇರೆ ರೀತಿಯ ಧಾರ್ಮಿಕ ವಿಧಿವಿಧಾನಗಳು ಇಲ್ಲಿ ನಡೆಯುತ್ತೆ. ಸ್ನೇಹಿತರೆ, ನ್ಯಾಷನಲ್ ಹೈವೇಯಿಂದ ನೀವು ಮಂಗಳೂರು ಕಡೆಯಿಂದ ಬರೋದಾದ್ರೆ ನಿಮಗೆ ಲೆಫ್ಟ್ ಒಂದು ಕಮಾನ್ ಸಿಗುತ್ತೆ, sodigadde ಅಂತ. ಆ ಸೋಡಿಗದ್ದೆಯಿಂದ ಕರೆಕ್ಟಾಗಿ ಆ ಕ್ರಾಸಿಂದ ಒಂದು 2 ಕಿಲೋಮೀಟರ್ ಅಂತರಕ್ಕೆ ಈ ಒಂದು ದೇವಸ್ಥಾನ ಬರುತ್ತೆ. ನೋಡಿ, ಇದು ಒಳಗಡೆ ಬಂದಾಗ ಒಂದು ಕಮಾನ್ ಇದೆ. ಆ ಕಮಾನು ಇಲ್ಲಿಂದ ಜಾತ್ರೆ ಪ್ರಾರಂಭ ಆಗುತ್ತೆ. ಸಂಜೆ ಒಂದು 5 ಗಂಟೆಯ ಸಮಯ. ಶ್ರೀ ಗಜಾನನ ಯುವಕ ಸಂಘ ರಿಜಿಸ್ಟರ್ ಮತ್ತು ಊರಿನ ಸಾರ್ವಜನಿಕರು ಬಳಕೆ. ಅದು ಇವತ್ತು ಜನವರಿ 26 ರಜೆ ಆಗಿರೋ ಕಾರಣಕ್ಕೆ ತುಂಬ ಜನಸ್ತೋಮ ಇದೆ ಇಲ್ಲಿ. ಇಲ್ಲಿಂದ ವೆಹಿಕಲ್ಗಳು ಜೊತೆಗೆ ಈ ಫ್ಲೆಕ್ಸ್ಗಳೆಲ್ಲ, ಶುಭ ಕೋರುವಂಥ ಫ್ಲೆಕ್ಸ್ಗಳೆಲ್ಲ ಕಾಣ್ತಾ ಇದ್ದೀರಿ ನೀವು. ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಬಂದಂಥ ಭಕ್ತಾದಿಗಳು ತಮ್ಮ ವೆಹಿಕಲ್ಗಳನ್ನು ಇಡೋದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ತುಂಬ ದೊಡ್ಡದಾಗಿದೆ. ಬಟ್ ಏನು ಮಾಡ್ತಾರೆ ಅಂತಂದರೆ ಜನ ಸೀದಾ ಮುಂದೆ ಹೋಗೋ ಪ್ರಯತ್ನ ಪಡ್ತಾರೆ. ಆ ಸಲುವಾಗಿ ಇಂಥ ದೊಡ್ಡ ಪಾರ್ಕಿಂಗ್ ವ್ಯವಸ್ಥೆಯನ್ನು ಜನ ಯೂಸ್ ಮಾಡ್ಕೊಳ್ಳಲ್ಲ. ಬಟ್ ಇಲ್ಲಿ ಇದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ ಇಲ್ಲಿ ಪಾರ್ಕಿಂಗು ತುಂಬ ಟ್ರಾಫಿಕ್ ಆಗೋದನ್ನು ತಪ್ಪಿಸ್ಬೋದು. ಸ್ನೇಹಿತರೆ, ಅಂದ ಹಾಗೆ ಈ sodigadde jaatre ಇದೆಯಲ್ಲ, ಇದು ನಮ್ಮ ಉತ್ತರ ಕನ್ನಡದಲ್ಲಿ ಅತ್ಯಂತ ಪ್ರಸಿದ್ಧವಾದ ಎರಡನೇ ದೊಡ್ಡ ಜಾತ್ರೆ. ಅಂದರೆ ನಿಮಗೆ ಮೊದಲು ಉತ್ತರ ಕನ್ನಡದಲ್ಲಿ ಸಿರಸಿಯ ಜಾತ್ರೆ ಅತ್ಯಂತ ಪ್ರಸಿದ್ಧವಾದ ಮತ್ತು ದೊಡ್ಡ ಜಾತ್ರೆ. ಅದಾದಮೇಲೆ ನೆಕ್ಸ್ಟ್ ಬರೋದೇ ನಮ್ಮ sodigadde jaatre. ಸ್ನೇಹಿತರೆ, ಒಂದು ಜಾತ್ರೆ ಅಂತಂದರೆ ಅದು ಬರೀ ಧಾರ್ಮಿಕ ವಿಧಿವಿಧಾನ ಮಾತ್ರ ಆಗಿರಲ್ಲ. ಯಾಕಂದರೆ ಒಂದು ಜಾತ್ರೆಯಲ್ಲಿ ಸಾಕಷ್ಟು ಆರ್ಥಿಕ ಚಟುವಟಿಕೆಗಳು ಕೂಡ ನಡೀತದೆ. ಸೊ ಆ ಕಾರಣಕ್ಕಾಗಿ ಅದೆಷ್ಟೋ ಜನರ ಜೀವನಕ್ಕೆ ಈ ಜಾತ್ರೆಗಳು ಆಧಾರ ಆಗಿರ್ತದೆ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಜಮೀರ್.
ಹೆಂಗಿದೆ ಈ ಸಲ?
ಸುಮಾರಾಗಿ ನಡೀತಾ ಇದೆ ಸರ್, ಪರವಾಗಿಲ್ಲ.
ಪರವಾಗಿಲ್ವಾ? ವ್ಯಾಪಾರ ಆಗ್ತಾ ಇದೆಯಾ?
ಆಯ್ತಾಯ್ತು,
ಪ್ರತಿ ವರ್ಷ ಬರ್ತೀರಾ ಜಾತ್ರೆಗೆ?
ವರ್ಷ ವರ್ಷ ಬರ್ತೀವಿ,
ಇದೇ ಜಾತ್ರೆಗೆ ಇಲ್ಲೇ ಪ್ರತಿ ಎಲ್ಲ ಜಾತ್ರೆಗೆ ಹೋಗ್ತೀರಿ ಅಲ್ವಾ?
ಎಲ್ಲ ಜಾತ್ರೆಗೂ ಹೋಗ್ತೀವಿ.
ವ್ಯಾಪಾರ ಇದೆ, ಇದೇ ಥರ ವ್ಯಾಪಾರ, ಪ್ರತಿ ಜಾತ್ರೆಗೆ ಹೋಗೋದು, ವ್ಯಾಪಾರ ಮಾಡೋದು, ಬರೋದು. Okay, thank you. आपका व्यापार कैसा चल रहा है?
नहीं है इतना व्यापार।
नहीं है। आप थोड़ा दूर बैठा है ना, इसलिए लगता है थोड़ा नज़दीक जाके बैठने का है ना।
वो उधर जगह नहीं मिलाने भैया, जगह मिलता तो उधर बिल्कुल व्यापार नहीं।
हाँ हाँ, नहीं दिया लगाने को। ओके ओके, इसलिए इधर ही बैठा। Okay okay. ये बच्चा लोग आपका
हाँ, हमारा ये तो
पूरा फैमिली आया है?
नहीं, वो ये वो उनका है, ये बच्चा वो बच्चा उनका है।
टैटू का ये टेम्पररी है ना? टेम्पररी, फिक्स्ड नहीं, फिक्स्ड नहीं है ना?
टेम्परेरी होता है।
पूरा मेला को ऐसे ही जाता है क्या?
हाँ, घूमते रहते हैं,
घूमता रहते हैं पूरा जाता को?
पता चलता है उधर ही।
हाँ हाँ हाँ, नहीं तो नहीं जाता है। आप किधर से आया है? किधर से आया है?
राजस्थान।
राजस्थान वाला। Okay okay okay.
क्या करें, धंधा तो करना पड़ेगा ना उसमें।
अभी घर को कब जाता है?
महीने में 2 महीने में चले जाता है सर।
चल के वापस आ जाते हैं ना वापस?
आ जाते हैं।
Okay okay okay, thank you भैया। आपका नाम क्या है?
राजकुमार।
राजकुमार है ना? राजकुमार, अच्छा है नाम। हाय हाय। हिंदी कन्नड़ नहीं आते हैं?
हाँ, Karnataka कम आता है।
किधर से आए हैं?
हाँ, राजस्थान से।
राजस्थान। आप भी राजस्थान?
हाँ, नहीं नहीं, एमपी।
आपको कैसा पता चलता है यार?
ये राजस्थान में एमपी,
एमपी है, मध्य प्रदेश से। हाँ, मध्य प्रदेश, तो भी मध्य प्रदेश।
मध्य प्रदेश।
कैसे आप पता चलता है आपको?
क्या इधर हमको 3 साल हो गए।
3 साल से इधर ही है,
अरे घूमना पड़ता है, पेट पेट पाप ही होता है।
कोंदापुर में काम करते हैं।
घूमता रहता है।
हाँ, पूरे दिन आप घूम के बेचते हैं, इधर दुकान लगा लिया है।
धूप में मरते हैं, घूमते हैं।
हाँ हाँ, किधर से लाता है ये पूरा?
बेंगलोर से।
बेंगलुरु से। उधर क्या फैक्ट्री है बड़ा?
फैक्ट्री है बड़ा।
Okay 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 okay. अच्छा, आपका नाम क्या है?
सरदार।
सरदार। आपका अच्छा है रे नाम, पिंटू।
ना वही 10 रुपए का।
बच्चों को क्या है हाल?
बच्चे स्कूल जाते हैं सब।
इधर ही जाता है राजस्थान में, छोड़ के आता है स्कूल के टाइम में।
नहीं, राजस्थान में ही। हाँ,
Okay okay, हाँ हाँ, ऐसा ही है ना लाइफ,
वहीं पे रहते हैं बच्चे सब। नहीं नहीं, ऐसे नहीं, साथ में नहीं लेता। और जो छुट्टी आ जाती है ना, जब लेके आना पड़ता है। क्या करते हैं अब, पेट के लिए तो घूमना ही पड़ता है।
घूमना ही पड़ता है ना।
ಸಬ್ ಕುಚ್ ಪೇಟ್ ಕೆ ಲಿಯೇ ಕರ್ತಾ
हाँ,
नहीं यार
ಹೈ
पेट के लिए 10 रुपए की चीज़ है, उसमें 2 रुपये बचेगा, 3 रुपये बचेगा,
भाई, 10 रुपए का धंधा है।
ಐಸಾ.
क्या करते हो?
ಮೈ ಗಾಡ್. ಅಂದರೆ ಈ ರಾಜಸ್ಥಾನಿಗಳು ಮಾತಾಡಿದ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅವ್ರು ಹಿಂದಿಯಲ್ಲಿ ಹೇಳಿದ್ರು. ಒಂದಷ್ಟು ಜನಕ್ಕೆ ಹಿಂದಿ ಅರ್ಥ ಆಗದೆ ಇರ್ಬೋದು. ಅವರು ಬರೀ ಹೊಟ್ಟೆಗಾಗಿ ರಾಜಸ್ಥಾನದಿಂದ ಬೇರೆ ಬೇರೆ ಕಡೆಗಳಲ್ಲಿ ಇದೇ ಒಂದು ವ್ಯಾಪಾರ ಮಾಡ್ಕೊತ ಎಲ್ಲಿ ಜಾತ್ರೆಗಳು ಆಗುತ್ತೆ ಅಲ್ಲೆಲ್ಲ ನೋಡಿಕೊಂಡು ಸುತ್ತಾಡ್ಕೊತ ಜಾತ್ರೆಯಲ್ಲಿ ವ್ಯಾಪಾರವನ್ನು ಮಾಡಿ ಹೊಟ್ಟೆ ತುಂಬಿಸ್ಕೋತಾರೆ. ಮತ್ತು ಚಿಕ್ಕ ಮಕ್ಕಳಿಗೆ ಅವರು ಶಾಲೆ ಹಂತಕ್ಕೆ ಬಂದಾಗ ರಾಜಸ್ಥಾನದಲ್ಲೇ ಬಿಟ್ಟು ಬರ್ತಾರೆ. ಅದಕ್ಕೂ ಮುಂಚೆ ಅವರು ವ್ಯಾಪಾರಿ ಸ್ಥಳಗಳಿಗೆ ತಾವೆಲ್ಲ ಎಲ್ಲೆಲ್ಲ ತೆರಳ್ತಾರೆ ಆ ಸ್ಥಳಗಳಿಗೆ ಆ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಅಣ್ಣ, ಜಾತ್ರೆಗೆ ಹೋಗ್ಬಂದ್ರಾ?
ಹೋಗೋಣ ಹೋಗಿ ಬಂದ್ವಿ.
ಹೋಗ್ಬಂದ್ರಾ?
ಹಾಂ,
ಪ್ರತಿ ವರ್ಷ ಬರ್ತಾರಾ? ಹೆಸರು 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 ಫಯಾಜ.
ಇಲ್ಲೇ ಇಲ್ಲೇ ನಮ್ಮದು Bhatkal ಫಯಾಜ್.
ಇಲ್ಲಿ ಬಂದು ಬಂದು ಹೋಗ್ತೀರಿ ಯಾವಾಗ?
ಅಲ್ಲ, ಸುಮ್ಮನೆ.
ಮಕ್ಕಳನ್ನೆಲ್ಲ ತೋರಿಸ್ಕೊಂಡು, ಜಾತ್ರೆ ತೋರಿಸ್ಕೊಂಡು, ಅಲ್ಲಿ ಇಲ್ಲಿ ಅಂಗಡಿ ಗಿಂಗಡಿ ಎಲ್ಲ ಇರ್ತದೆ, ಚೆನ್ನಾಗಿ ನೋಡ್ಕೊಂಡು ಮಕ್ಕಳು ಖುಷಿ ಪಡ್ತಾರಲ್ವಾ?
ಹಾಂ, ಹೌದೌದು.
ಓಕೆ. ಹೋಗಂದ್ರ ಜಾತ್ರೆಗೆ?
ಹೋಗಿ ಬಂದ್ವಿ.
ಡೈಲಿ ಬರ್ತಾರಾ?
ಹಾಂ, ಡೈಲಿ ಬರ್ತೇವೆ.
ಎಲ್ಲಿ ಮನೆ ಹತ್ರನಾ?
ಹಾಂ, ಮನೆ ಹತ್ರನೇ.
ಕಾಲೇಜಾ?
ಹಾಂ, ಕಾಲೇಜ್.
ಹೌದಾ? ಖುಷಿ ಆಯ್ತಾ ಈ ಸಲ?
ಏ, ಖುಷಿ ಆಯ್ತು, ಮಸ್ತ್ ಆಯ್ತು.
ಜನ ಜಾಸ್ತಿ ಇದ್ರೆ ಈ ಸಲ ಅಥವಾ ಫುಲ್ ಜನ ಅಲ್ಲ?
ಹಾಂ, ಈ ಸಲ ಚೆನ್ನಾಗಿದ್ರು. ಹ್ಞೂ.
ಹೆಸರು?
ನಿತಿನ್.
ನಿತಿನ್. ಓಕೆ ಸ್ನೇಹಿತರೆ, ನೋಡಿ ಆ ಜಾತ್ರೆಯ ರೋಡಲ್ಲಿ ಎರಡೂ ಕಡೆ ನೀವು ಅಂಗಡಿ ಮಂಗಟ್ಟುಗಳನ್ನು ನೋಡ್ತಾ ಇದ್ದೀರಿ. ಎಲ್ಲಿಂದ ಬಂದ್ರಿ?
ನಾವಿಲ್ಲೇ.
ತಮ್ಮ ಹೆಸರೆಂತ?
ರಮ್ಯಾ.
ಹಾಂ, ರಮ್ಯಾನಾ?
ರಮ್ಯಾ.
ಪ್ರತಿ ವರ್ಷ ಎಲ್ಲ ಜಾತ್ರೆ ಬರ್ತೀರಾ?
ಎಲ್ಲ ಜಾತ್ರೆಗೂ ಬರ್ತೀವಿ.
ಒಬ್ಬರೇ ಬರ್ತೀರಾ?
ಇಲ್ಲ, 5 ಜನ ಬರ್ತೀವಿ ನಾವು.
ಹೌದಾ? ಅವರೆಲ್ಲ ಬೇರೆ ಕಡೆ ಹೋದ್ರಾ?
ಬೇರೆ ಅಲ್ಲೇ ಇದ್ದಾರೆ ಮುಂದೆ.
ಹೆಂಗೆ ಎಲ್ಲಿ ವಾಸ ಮಾಡ್ತೀರಿ ನೀವು?
ನಾವಿಲ್ಲೇ ಕುಂದಾಪುರ, ಹೊನ್ನಾವರ ಎಲ್ಲ ಕಡೆ ವಾಸ.
ಕುಂದಾಪುರನ? ಪರ್ಟಿಕ್ಯುಲರ್ ನಿಮ್ಗೊಂದು ಜಾಗ ಅಂತ ಇಲ್ಲಿ ನಮ್ಮ ಉತ್ತರ ಕನ್ನಡ ಅಂತ ನೀವೇ ಮಾಡ್ಕೋಬೇಕಾ?
ಜಾಗ ಸ್ವಂತ ಜಾಗ ಏನಿಲ್ಲ, ಬಾಡಿಗೆ ಮನೇಲಿ ಇದ್ದೀವಿ ಅಷ್ಟೇ. ಬಾಡಿಗೆ ಮನೇಲಿ ಇದ್ದೀವಿ ಅಷ್ಟೇ.
ಮನೆಗೆ ಹೋಗ್ತಾ ಇರ್ತೀರಕ್ಕ?
ಮನೆಗೆಲ್ಲ ಹೋಗಲ್ಲ,
ಹೋಗಲ್ಲ ಅಂದರೆ ಹೋಗಕ್ ಬಿಡಲ್ವಾ ಅಥವಾ
ಮನೇಲೆಲ್ಲ ಸೇರ್ಸಲ್ಲ, ನಾವು ಹೋಗಲ್ಲ.
ಅವರೇ ಬೇಡ ಅಂತಾರ ಹೋದ್ರು? ಹೌದಾ?
ನಾವು ಅದಕ್ಕೆ ಇಲ್ಲೇನೋ ಮಾಡಿ ನಮ್ಮ ಹತ್ರ ಜೀವನ ಮಾಡ್ಬೇಕಲ್ವೇನಾದ್ರು.
ಹೌದು, ಬೇಕಲ್ವಾ? ಹೌದು ಹೌದು ಹೌದು.
ಅದಕ್ಕೇನೋ ದೇವ್ರು ಏನೋ ಕೊಡ್ತಾಳೆ, ಇಸ್ಕೊಂಡು ತಿನ್ಕೊಂಡಿದ್ದೀವಿ.
ಅಷ್ಟೇ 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 ಅಲ್ವಾ? ಲೈಫ್ ಅಂದರೆ ಅಷ್ಟೇ, ನಮ್ಮದು ಅಷ್ಟೇ, ನಿಮ್ಮದು ಅಷ್ಟೇ, ಎಲ್ರದ್ದು ಅಷ್ಟೇ ಇರುತ್ತೆ, ಅಷ್ಟೇ ಅಷ್ಟೇ.
ಏನಿದೆ ಲೈಫಲ್ಲಿ, ಎಲ್ಲರಿಗೂ ದೇವ್ರು ಒಳ್ಳೆ ಆಯುಷ್ ಆರೋಗ್ಯ ಕೊಡಲಿ ಅಂತ ನಾವು ದೇವ್ರ ಹತ್ರ ಬೇಡ್ಕೋತೀವಿ ಅಷ್ಟೇ.
Thanks ಅಕ್ಕ, ನಿಮ್ಮ ಮನ್ಸು ತುಂಬ ತುಂಬ ದೊಡ್ಡದು ನಿಮ್ಮ ಮನಸ್ಸು.
ಒಳ್ಳೇದಾಗಲಿ, ಆಲ್ the best. ನಿಮಗೂ ಕೂಡ ಒಳ್ಳೇದು ಮಾಡಲಿ ದೇವರು.
ಒಳ್ಳೇದಾಗಲಿ ಅಕ್ಕ, ಹೆಂಗಾದ್ರೂ ಚೆನ್ನಾಗಿರಿ.
Thank you.
ಒಂದೇ ನಿಮಿಷ ಅಣ್ಣ, ನಮಸ್ತೆ. ಮತ್ತೆ ಹೆಂಗಿದೆ ಈ ಸಲ ಜಾತ್ರೆ?
ಹಾಂ, ಅಡ್ಡಿಲ್ಲ.
ಅಡ್ಡಿಲ್ಲ. ಹೆಸರು?
ಮೊಹಮ್ಮದ್ ಗೌಸ್.
ಮೊಹಮ್ಮದ್ ಗೌಸ್. ಇದಾ ಬರೀ ಇದೇ ವ್ಯಾಪಾರನಾ?
ಇದೇ
ಎಲ್ಲಿಂದ ಬಂದಿರೋದು?
ಭಟ್ಕಳ.
ಭಟ್ಕಳದೇನಾ? ಜೋಳ
ಜೋಳ ಬೆಂಗಳೂರು.
ಬೆಳಗಾಮ?
ಬೆಂಗಳೂರು ಬೆಂಗಳೂರು.
ಬೆಂಗಳೂರಿಂದ ತರಿಸಿದ್ದ. ಪ್ರತಿ ಜಾತ್ರೆಗೆ ಹೋಗ್ತೀರಾ?
ಹೌದು.
ಎಲ್ಲ ಜಾತ್ರೆಯಲ್ಲೂ ವ್ಯಾಪಾರ ಮಾಡ್ತೀರಿ. ಓಕೆ, ಹೆಂಗೆ ಈ ಸಲ ಅಡ್ಡಿಲ್ವಾ? Okay, thank you. ನೋಡ್ಕೊ ಬಂದ್ಯಾ ದೇವ್ರನ್ನ?
ಮಾತಾಡು ಮಾತಾಡು. ಒಳಗೆ ಬಂದ ಟಿವಿಯಾಗ ಬರ್ತಾನೇನಾ?
ಖುಷಿ ಆಯ್ತಾ? ಹೆಸರೆಂತ ಹೇಳು?
ಸಾಕು.
ಹಾಂ ಹಾಂ, ಶಾತ್ವಿಕ. ನಿಂದು?
ಸಾನಿಕ.
ಬಾ ಇಚ್ಚು ಬಾ ಮಗ, ಇಚ್ಚು ಇಚ್ಚು. ಅಡ್ಡಿಲ್ಲ. ಪ್ರತಿ ವರ್ಷ ಬರ್ತಾರಲ್ಲ ಮನೆಯಲ್ಲಿ?
ಹಾಂ, ಪ್ರತಿ ವರ್ಷ ಬರ್ತದೆ. ಮನೆಯಲ್ಲೇ ಲೋಕಲ್ ನಾವು, ಇಲ್ಲೇ ಬೆಳಕೆ.
ಲೋ ಅದೇ ಇಲ್ಲೇ ಅಲ್ಲ, ಬೆಳಕೆ ಅಲ್ಲ.
ಹೌದು.
ಓಕೆ. ಕಲ್ಲು ಇಟ್ಕೊಂಡು ಎಲ್ಲಿದ್ದು ಕಲ್ಲು? ಕಲ್ಲೆಲ್ಲಿದು?
ಕೇರಳ.
ತಮಿಳ್ನಾಡದ್ದ? ನೀವು?
ನಾವು ಇಲ್ಲೇ ಬೈಂದೂರು.
ಹೌದಾ? ಅಲ್ಲಿಂದ ತರಿಸಿ ವ್ಯಾಪಾರ ಮಾಡೋದಾ? ಓಕೆ. ಹೆಸರು ನಿಮ್ಮದು?
ಮುತ್ತಣ್ಣ.
ಪಿಂಗಾಣಿ ಇದು ಅಲ್ಲಿದೆ. ಪಿಂಗಾಣಿ ಜಾಸ್ತಿ ಯೂಸ್ ಮಾಡ್ತಾರಲ್ಲ ತಮಿಳ್ನಾಡಲ್ಲಿ, ಇದು ಅಲ್ಲಿದೆನಾ?
ಹೌದೌದು, ಕೊಲ್ಲಾಪುರ.
ಹಾಂ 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 ಹಾಂ.
ಕೊಲ್ಲಾಪುರ.
ಉಪ್ಪಿನಕಾಯಿ ಚೆನ್ನಾಗಿರ್ತದಲ್ಲ,
ಉಪ್ಪಿನಕಾಯಿ, ಸಕ್ಕರೆ, ಚಾಪುಡಿ ಎಲ್ಲ ಹಾಕಿ
ಎಲ್ಲ ಹಾಕ್ಬೋದಲ್ಲ. ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡೋಕೆ ಇದು ಬೆಸ್ಟ್ ಆಪ್ಷನ್. ಮನೆ ಮಕ್ಕಳಿದ್ರೆ ಕಷ್ಟ ಏನು,
ಜಾಗ್ರತೆ ಜಾಗ್ರತೆ.
ಜಾಗೃತಿ ಮನೆ ಇಟ್ಕೋಬೇಕಲ್ಲ. ಸರಿ ಅಣ್ಣ, thank you. ಎಂತ ಹೇಳ? ಆಯ್ತಾ, ಎಂತಾರು ಮಾತಾಡು. ಬಾರ ಏ ಇಲ್ಲಿ, ಬಾರ ಬಾರ ಇಲ್ಲಿ, ಏ ಬಾರ, ಎಲ್ಲ ಬನ್ನಿ, ಎಲ್ಲ ಸೇರ್ಕೆ ಬನ್ನಿ.
ಖಾಲಿ Bhatkal ಹುಡುಗಲ್ಲಣ್ಣ.
ಹೌದು ತಮ್ಮ.
ನಾವೊಂದ್ ಲೈಕ್ ಕೊಡ್ತಿದ್ರ
ಓ, ಆಟೋ ಸ್ಟ್ಯಾಂಡ್ ಒಳ್ಳೆ ಜಾಗ ಮಾಡಿಕೊಟ್ರಲ್ಲ ಈ ಸಲ.
ಎಲ್ಲ ಮಾಡ್ಯಾರ ಧೂಳು, ಸಿಕ್ಕಾಪಟ್ಟೆ ಧೂಳು.
ಹೌದಾ? ಅಲ್ಲ, ಮುಂಚೆ ಅಲ್ಲೆಲ್ಲ ನಿಲ್ಲಿಸ್ತೀರಲ್ಲ
ಸರ್ಕಾರ ಅದಲ್ರಿ, ಪುಕ್ಷಟೆ ಏನು ಪ್ರಯೋಜನ ಇಲ್ಲ. ದೇವ್ರ ದುಡ್ಡು ಬರ್ತದೆ, ಬೇಕಾದ್ರೆ ದುಡ್ಡು ಗೌರ್ಮೆಂಟ್ಗೆ ಹೋಗೋದು, ಗೌರ್ಮೆಂಟ್ ದುಡ್ಡು ಖರ್ಚು ಮಾಡ್ಬೇಕಲ್ರಿ.
ನಿಮ್ಮ
ನಾನು ರಿಕ್ಷಾ ಡ್ರೈವರ್ನೇ.
ಹೌದು ಹೌದು.
ಇಲ್ಲಿ ನೋಡಿ, ಸಿಂಗಲ್ ರೋಡ್ ಹೆಂಗ್ ಬರ್ತಾರೆ, ಇಲ್ಲಿ ಪಲ್ಟಿ ಹಾಕಾರ ಪಾಪ.
ಹಾಂ ಹೌದಾ? ಇವತ್ತಾಗದ? ಹಾಂ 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 ಹಾಂ.
ನೋಡಿ, ಇಲ್ಲಿ ಒನ್ ವೇ ಮಾಡ್ಯಾರ, ಹೋಗ್ಬೇಕಿಲ್ಲ ಹೊಳೆ ಹರ್ಸ್ಕೊಂಡು ಹೋಗ್ಬೇಕು. ಅಲ್ಲಿ ನೋಡಿ, ಇಲ್ಗ ಒಂದು ರೋಡ್ ಹೋಗಿ ಬನ್ನಿ, ರೋಡ್ ಯಾವ ಥರ ಅದಂತ.
ಹೌದು. ಇದು ರೋಡ ಇದು ಸೀದಾ?
ಹಾ, ಇಲ್ಗಡೆ ರೋಡ್ ಮಾಡಿದ್ದಾರೆ, ಇಲ್ಲಿ ಅಲ್ಲಿ ರೋಡ್ ನೋಡಿ, ನೀವು ರೋಡ್ ಸ್ವಲ್ಪ ಹೆಂಗ್ ಮಾಡಿದಾರೆ ನೋಡಿ.
ಹಾಂ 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 ಹಾಂ. ಹೌದಾ? ನೋಡ್ತೀನಿ ಆಮೇಲೆ ಹೋಗಿ.
ಹಾ, ಭಾಳ ಜನ ಬಂದಂದ್ರೆ ಪಲ್ಟಿನೇ.
ಹ್ಞೂ ಹ್ಞೂ ಹ್ಞೂ. ತಮ್ಮ ಹೆಸರು?
ಹಾ, ನಮ್ಮ ಶ್ರೀಧರ್ ಅಂತ.
ಶ್ರೀಧರ್ ಅಂತ.
ಹೌದು, ನಾವು ಇದೇ ಕೀವಲ್ಲಿ Bhatkal ಕೀವಲ್ಲಿ ಹೊಡಿತಾ ಇರ್ತಾರೆ.
ಇದಕ್ಕೆ ಇವಲ್ಲಿ ಯಾವತ್ತು ಗಾಡಿ ಓಡಿಸೋದು? ಹೌದಲ್ಲ, Bhatkal ಮತ್ತು sodigadde.
ಹಾ, Bhatkal ನೋಡಿ, ಅದಕ್ಕೆ ಬರ್ತಾ ಇರ್ತಾರೆ
ಹಾಂ ಹಾಂ ಹಾಂ.
ರೋಡೆಲ್ಲ ಸರಿ ಇಲ್ರಿ ಇದು.
ನಿಮ್ಮ ಲೆಕ್ಕದಾಗ ಎಲ್ಲ ರೋಡು ಕರೆಕ್ಟಾಗಿ ಆಗ್ಬೇಕು ಫಸ್ಟ್.
ಆಗ್ಬೇಕು, ರೋಡ್ ಆಗ್ಬೇಕು, ಕಡಿಯಾಗ ಪುಕ್ಸಟೆ ಕೊಡ್ಲಿ,
ಭಾರಿ ವರ್ಷದಿಂದ ಇದು ಇದೇ
ಹೌದು, ತುಂಬ ವರ್ಷದಿಂದ
ರೋಡ್ ಮಾಡ್ಕೊಬೇಕು.
ರೋಡ್ ಗೀಡ್ ಎಲ್ಲ ಸಮಸ್ಯೆ ಭಾರಿ ಅದು.
ಹಾ ಹಾ,
ಇಂಥ ದೊಡ್ಡ ಜಾತ್ರೆ ನಡೆಯೋ ಸ್ಥಳ ಮತ್ತು ದೊಡ್ಡ ಕಾರ್ಣಿಕ ಕ್ಷೇತ್ರ, ಶಕ್ತಿಪೀಠನೂ ಹೌದು.
ಫಸ್ಟ್ ಏನು
ಹೌದು, ಇಲ್ಲಿ ನೋಡಿ ದೇವಸ್ಥಾನ ಎಷ್ಟು ದುಡ್ಡು ಒಂದಾಗ್ತದೆ ಈಗ, ದುಡ್ಡು ಬರೀಕೋತ್ರ ಅವರು.
ಆ ಸಲುವಾಗಿ ಈ ಒಂದು ಜಾಗದಾಗ ರೋಡ್ ಆಗಲೇಬೇಕು. ಸರಿ, ಹೌದು,
ಅವತ್ತೆಲ್ಲ ಸರಿ ಇಲ್ಲ ಇಲ್ಲಿ. ಸಿರ್ಸಿ ಬಿಟ್ಟು Bhatkal ಇದು sodigadde ನೇ
ಅತ್ಯಂತ ಸುಪ್ರಸಿದ್ಧ ಜಾತ್ರೆ.
9 ದಿನ ಜಾತ್ರೆ sodigadde.
ಹೌದು, ಯಾವ ಲೆಕ್ಕದಾಗ ಇದು ತುಂಬ ಅಭಿವೃದ್ಧಿ ಕಾಣಬೇಕಿತ್ತು. ನಿಮ್ಮ ಪ್ರಕಾರ ಇದು ಅಭಿವೃದ್ಧಿ ಕಾಣಲಿಲ್ಲ ಅಂತ.
ಕಾಣ್ತೇ ಇಲ್ಲ.
ಅಭಿವೃದ್ಧಿ ಏನು ಕಾಪ್ದಿಲ್ಲ, ಅಭಿವೃದ್ಧಿ ಎಲ್ಲ ಗೊತ್ತೇ ಆಗದೆ ನಮ್ಮ ದುಡ್ಡು ಪೂರ ಬರೀ ಕಾಪ್ತೇವ್ರು.
ಓಕೆ, ಹೌದು. ಯಾವ ಸ್ವೀಟ್ಸು? ಸುಬ್ರಹ್ಮಣ್ಯ ಸ್ವೀಟ್ಸಾ? ನಾವು ಟೇಸ್ಟ್ ಮಾಡ್ಬೇಕಲ್ಲ ಈಗ, ಹಿಡ್ಕೊಳ್ಳಿ ಸರ್. ಪ್ರತಿ ವರ್ಷ ಮಾತ್ರ ಪ್ರತಿ ಜಾತ್ರೆಗೆ ಶಾಪ್ ಇಡ್ತೀವಿ. ಊರು ಎಲ್ಲಿ?
ಗುಡ್ಡಬಡಿ.
ಗುಡ್ಡಮಾಡಿ ಅಂದರೆ ಬೈಂದೂರು ಕಡೆಗೆ, ಕುಂದಾಪುರ.
ಕುಂದಾಪುರ ತಾಲೂಕು,
ಎಲ್ಲ ಜಾತ್ರೆ ಹೋದ್ರ ಅಥವಾ ಪ್ರತಿ ಜಾತ್ರೆ ಭಾಗವಹಿಸ್ತೀವಿ?
ಪಡ್ಕೊನೆ ಹತ್ರ.
ಅದು ಬಿಟ್ಟು ಬಾಕಿ ಟೈಮ್ದಾಗೆ ಮನೆಗೆ. ಅಂದರೆ ಜಾತ್ರೆ ಟೈಮಲ್ಲಿ ಮಾತ್ರ ನಿಮ್ಗೆ ವ್ಯಾಪಾರ ಅಲ್ಲ, ಅವಾಗ ಮಾಡ್ಕೊಬಿಡ್ಬೇಕು. ಹೌದಾ? ಸ್ವೀಟ್ ಎಲ್ಲ ತಯಾರು ಮಾಡೋದು ಮನೆಗೆ? ಹೌದಲ್ಲ? Thanks ಅಣ್ಣ. ಅಡ್ಡಿಲ್ಲ ಅಣ್ಣ. ಸರ್ ತಗೊಳ್ಳಿ. ಇದಕ್ಕೆ ಏನು ಹೇಳ್ತಾರೆ ಅಣ್ಣ? ಇದು ಎಂತ ಹೇಳ್ತಾರೆ ಇದಕ್ಕೆ?
ಅದು ಶೇಂಗಾ ಸ್ವೀಟ್ ಅಂತ ಹೇಳ್ತಾರೆ.
ಇದು ಭಾರಿ ಇಷ್ಟ ನನಗೆ.
ಹೊಳೆ ಬಿಡಿಗೆ ಇದು ಕರೆ ಇದು ಇದು ಕರೆ.
ಇದಕ್ಕೆ ಅಂತ ಹೇಳಿದ್ರೆ ಬರೋ ಕಡ್ಡಿ ಅಂತೀರ, ಇದೆ ಬರೋ ಕಡ್ಡಿ ಮತ್ತೊಂದು ಇರ್ಬೇಕಲ್ಲ.
ಅದು ಇದೆ, ವೆಂಡಿ ಇದೆ.
ಹಾಂ, ಸಣ್ಣದು ಕೊಡಿ, ದೊಡ್ಡ ಬೇಡ. ಶುಗರ್ ಇದ್ರ ಒಳಗೆ ಎಂತ ಹಾಕ್ರಿ ನೀವು?
ಕರೆ.
ಕರೆ ಅಲ್ಲ ಇದು.
ಕಾರ್ಕಡ್ಡಿ.
ಇದು ಮಜಾ ಇರ್ತದಲ್ಲ, ಇದು ಒಳ್ಳೆ ಇರ್ತದೆ. ಹುಷಾರ್. ಮತ್ತೆ ನಿನ್ನಂತ ಐಸ್ ಕ್ರೀಮ್ ಪ್ರತಿ ವರ್ಷ
ಹಾ, ಪ್ರತಿ ವರ್ಷ ಐಸ್ ಕ್ರೀಮ್.
ಹೆಂಗೆ ಈ ಸಲ ಜಾತ್ರೆ ಹೆಂಗದೆ?
ಈ ವರ್ಷ ಜಾತ್ರೆ ತುಂಬಾನೇ ರಶ್ ಇತ್ತು.
ಈ ಈಶ್ವರ್ ಕಂಡಂತೆ.
ಇವತ್ತು ಅದರಲ್ಲೂ ಜನವರಿ 26 ಅಲ್ಲ, ತುಂಬಾನೇ ರಶ್.
ಹ್ಞೂ,
ಗೌರ್ಮೆಂಟ್ ಎಲ್ಲ ತುಂಬ ರಜೆ ಇತ್ತು, ಹಾಗಾಗಿ ತುಂಬ ರಶ್.
ಹೌದಲ್ಲ ಇವತ್ತು? ಹೌದಲ್ಲ?
ಹೌದು, ಇವತ್ತು ಅದು ಅಮ್ಮ ಸೇವಾ ಬಳಗರವರಿಂದ ಅನ್ನದಾನ ಸೇವೆ ಇತ್ತು, ಹಾಗಾಗಿ ಸೇವೆ ಈಗ ಮುಗಿಸಿ ಬಂದು.
ಹ್ಞೂ ಹ್ಞೂ. ಈಗ ಮುಗೀತಾ?
ಹೌದೌದು, ಇಷ್ಟೋ ತನಕ ಅನ್ನದಾನ ಸೇವೆ ಇತ್ತು.
ಅಂದರೆ 4 ಗಂಟೆ 5 ಗಂಟೆವರೆಗೂ ಜನ ಬರ್ತಾ ಇದ್ರಾ?
5 ಗಂಟೆ ತನಕ ಜನ ಬರ್ತಾನೆ ಇದ್ರು.
ಅಷ್ಟು ಜನ ಇದ್ರು ಇವತ್ತು?
ಹೌದು.
ಹಾಂ ಹಾಂ ಹಾಂ. ಪ್ರತಿ ವರ್ಷ ಬರ್ತಾರಲ್ಲ?
ಪ್ರತಿ ವರ್ಷ
ಪ್ರತಿ ವರ್ಷ ಬರ್ತಾರೆ. ಮನೆ ಕಟ್ಟು ಮನೆ ಓಪನಿಂಗ್ ಆದ್ಮೇಲೆ ಫಸ್ಟ್ ಟೈಮ್ ಬರ್ತಾ ಇರೋದು.
ಮನೆ ಗೃಹ ಪ್ರವೇಶ ಟೈಮ್ನಲ್ಲಿ ಬಂದಿದ್ರು ನಾವು. ಅಂದ್ರೆ ಬಂದು ಪೂಜೆ ಮಾಡಿ ಹೋಗಿದ್ರು.
ಬಂದು ಹೋಗ್ಯಾರಾ? ಹೌದಲ್ಲ,
ನಾವು ಯಾವಾಗೂ ನಡ್ಕೊಳ್ತಾರೆ, ನಮ್ಮ ಮನೆಯವರು ಕೂಡ ನಡ್ಕೊಳ್ತಾರೆ, ತುಂಬಾ ನಡ್ಕೊಳ್ತಾರೆ.
ತುಂಬ ನಡ್ಕೋತಾರಲ್ಲ ಇಲ್ಲಿ. ಬರೀ ಇಲ್ಲಿ ಈ ಊರು ಮಾತ್ರ ಅಲ್ಲ, ಬೇರೆ ಬೇರೆ ಊರಿಂದಲೇ ಸಾಕಷ್ಟು ಜನ ಭಕ್ತರು ಬರ್ತಾರಲ್ಲ.
ಬೇರೆ ಬೇರೆ ಕಡೆ ಇದೆ. ಯಾಕಂದ್ರೆ ಈ ಕಡೆ ಉಡುಪಿ ಮತ್ತು ದಕ್ಷಿಣ ಕನ್ನಡದಿಂದ ಜಾಸ್ತಿ. 3 ದಿವಸದಲ್ಲಿ ಇವತ್ತೇ ಹೈಯೆಸ್ಟ್ ಜನ ಅಂತೆ ಇವತ್ತು.
ಹ್ಞೂ, ಹೌದು
ಆ ಕಡೆ ಶಿರೂರು, ಬೈಂದೂರು, ಕುಂದಾಪುರ ಆ ಕಡೆನೇ ಜಾಸ್ತಿ ಅಂತ ಭಾಳಷ್ಟು.
ಹೌದು. ನಾ ಕೇಳಿದಾಗ ಈ ರಾಜ್ಯ ಬಿಟ್ಟು ಮಹಾರಾಷ್ಟ್ರದಿಂದನೂ ಇಲ್ಲಿ ಜನ ಬರ್ತಾರೆ, ಭಕ್ತರು ಬರ್ತಾರೆ.
ಹೌದೌದು, ಬೇರೆ ಬೇರೆ ಕಡೆಗೆ ಭಾಳ ಶಕ್ತಿ ದೇವತೆ.
ಹೌದಲ್ವಾ?
ಹೌದೌದು, ಬೇರೆ ಬೇರೆ ಕಡೆಗಳಿಂದ ಜನ ಬರ್ತಾರೆ. ನಮ್ಮ ಭಟ್ಕಳ ತಾಲೂಕಿಗಿಂತ ಬೇರೆ ಬೇರೆ ಕಡೆಗಳಿಂದ ಜನ ಬರ್ತಾ ಇದ್ದಾರೆ.
ಹೌದು. ಜಿಲ್ಲೆ ಬೇರೆ ರಾಜ್ಯ ಭಾರಿ.
ಹೌದು ಹೌದು, ತಾಯಿ ಬೇಡಿದ್ದನ್ನ ಕೊಡ್ತಾಳಲ್ಲ, ಇಲ್ಲಾದ್ರೆ ಹೇಗೆ ಬರ್ತಾರೆ?
ಹೌದು.
ಹಾಗಾಗಿ ಭಾಳ ಶಕ್ತಿ.
ಆ ಕಾರಣಕ್ಕಾಗಿ ಜನ ಇಷ್ಟೊಂದು, ಮತ್ತೆ ಪ್ರತಿ ವರ್ಷ ಜನ ಜಾಸ್ತಿ ಆಗ್ತಾ ಇದೆ ಬಿಟ್ರೆ ಕಡಿಮೆ ಆಗ್ತಾ ಇಲ್ಲ.
ಹೌದೌದು ಹೌದೌದು, ಭಾಳ ಶಕ್ತಿ ದೇವತೆ, ಕೇಳಿದ್ದನ್ನ ಕೊಡ್ತಾಳೆ.
ಹೌದು,
ಜನರಿಗೆ ಭಾಳ ಭಕ್ತಿ ಮೇಲೆ ವರ್ಷಕ್ಕೊಂದು ಬಾರಿಯಾರು ಬಂದೇ ಬರ್ತಾರೆ. ಜಾತ್ರೆ ಟೈಮ್ನ ಯಾವ ಟೈಮ್ನ ತಪ್ಪಿದ್ರು ಕೂಡ ಜಾತ್ರೆ ಟೈಮ್ ತಪ್ಪಿಸ್.
ಮಿಸ್ ಮಾಡದೆ ಬರ್ತಾರೆ.
ಹೌದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮತ್ತು ನಮ್ಮ ಭಟ್ಕಳದಲ್ಲಿ ಇರ್ಬೋದು.
ಹ್ಞೂ,
ಯಾಕೆಂದ್ರೆ ಯಾವ ಕಾರ್ಯಕ್ರಮ ಮನೆಯಲ್ಲಾದರೂ ಕೂಡ ಈ ದೇವಿಗೊಂದು ಪೂಜೆ ಕೊಟ್ಕೊಂಡೆ ಆ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾರೆ.
ಅದೊಂದು ಸಂಪ್ರದಾಯ, ಜನರ ಮೌಖಿಕವಾಗಿ ಒಂಥರ ಅಲಿಖಿತವಾಗಿ ನಡ್ಕೊ ಬಂದಿದೆ.
ಹಾ, ಸಂಪ್ರದಾಯ. ಹೌದೌದು, ಮೌಖಿಕವಾಗಿ ಅದೊಂದು. ಹೌದು, ಈಗ ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಂಥ ಒಂದು ಪದ್ಧತಿ ಅದು.
ಹೌದು ಅಕ್ಕ, ತುಂಬ ದೊಡ್ಡ ಸ್ವೀಟ್ ಅಂಗಡಿ ಅಲ್ಲ ಇದು? ಎಲ್ಲಿಂದ ಬಂದಿರೋದು? ಬೈಂದೂರ. ಯಾವ ಸ್ವೀಟ್ಸು?
ನೀವು ಬ್ರಹ್ಮಲಿಂಗೇಶ್ವರ.
ಬ್ರಹ್ಮಲಿಂಗೇಶ್ವರ ಸರ್, ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಶಕ್ತಿ ದೇವರು.
ಮಾರಣಕಟ್ಟೆ ಬ್ರಹ್ಮಲಿಂಗನ ಹೆಸರು.
ಆ ಶಕ್ತಿ ದೇವ್ರ ಊರಿಂದ ಈ ಶಕ್ತಿ ದೇವ್ರ ಊರು ಬಂದಿರಿ ಎಲ್ಲ. ಇವರು ಅಮ್ಮ, ಅಮ್ಮ ಯಾರಮ್ಮ?
ಮತ್ತೆ
ಅತ್ತೆಯವರಾ? ಇದು ಮಗಳ?
ನನ್ನ ಮಗಳು.
ಹಾಂ ಹಾಂ. ಆಲ್ಮೋಸ್ಟ್ ಎಲ್ಲ ಥರದ್ದು ಉಂಟಲ್ಲ, ಎಲ್ಲ ಥರ ಸ್ವೀಟ್ ಅದ. ತುಂಬ ಸಿಸ್ಟಮ್ಯಾಟಿಕ್ ಆಗಿಟ್ಟಿರಲ್ಲ ನೀವು.
ಮನೆಯಲ್ಲೇ ಮಾಡೋದ ತಯಾರಿಗಳು?
ಎಲ್ಲದು ಮನೆಗೆ ಮಾಡೋದು.
ಮನೆ ಮಂದಿ ಎಲ್ಲ ತೊಡ್ಕೊಂತಾರ?
ಇದೊಂದಲ್ಲ, ಇದೆಲ್ಲ ಗೆದ್ದೆಗೆ ಬೆಳೆಯುವುದು ಇದೊಂದು.
<laughs> ಇದು ಗದ್ದೆ ಬೆಳೆದಿದ್ದ ನೋಡಿ, ಇದು ಗದ್ದೆ ಬೆಳೆದಿದ್ದಂತೆ ಇದು.
ಮತ್ತೆಲ್ಲ ಎಲ್ಲ
ಪ್ರತಿ ಜಾತ್ರೆ ಬರ್ತೀರಾ? ಅಂದರೆ ಈ ಜಾತ್ರೆ ಬಿಟ್ಟು ಬೇರೆ ಎಲ್ಲ ಜಾತ್ರೆ ಎಲ್ಲ ಕಡೆ ಹೋಗ್ತೀರಾ?
ಪ್ರತಿ ವರ್ಷನೂ ಇಲ್ಲಿಗೂ ಬರ್ತೀವಿ. ಎಲ್ಲ ಕಡೆಗೂ ಹೋಗ್ತೀವಿ, ಎಲ್ಲ ಕಡೆಗೂ ಹೋಗ್ತೀವಿ. ಇಲ್ಲಿಂದ ಭಟ್ಕಳ, ಸಿರ್ಸಿ.
ಹ್ಞೂ. ಒನ್ ಬೈ ಒನ್ ಬೈ ಆಗ್ತಾ ಇರ್ತದಾ?
ಹೌದು.
ಹೌದಾ?
ಇವಾಗ ನೆಕ್ಸ್ಟು ಶಿವರಾತ್ರಿ,
ಶಿವರಾತ್ರಿ ಆಗ್ತದೆ. ಎಲ್ಲಿ ಹೋಗ್ತೀರಿ ಯಾವಾಗ?
ಗಂಗಾನಾಡು,
ಗಂಗನಾಡು. ಲಾಸ್ಟ್ ಟೈಮ್ ನಾನು ಹೋಗಿದ್ದೆ ಗಂಗನಾಡು.
ಮಹಾ ಗಂಗಾನಾಡು.
ಹೌದು, ಅಲ್ಲಿ ಚೆನ್ನಾಗಿ ಮಾಡ್ತಾರೆ.
ಅಲ್ಲೂ ಅಷ್ಟೇ ಸೋಮೇಶ್ವರ ಅಡ್ಡಿಲ್ಲ, ಒಂದೇ ದಿನ, ಅದೆಲ್ಲ ಒಂದೇ ದಿನ.
ಎಷ್ಟು ದಿನ ಆಗ್ತದೆ? ಎಷ್ಟು ದಿನ ಇರ್ತದೆ? ಒಂದೇ ದಿನ ಅಲ್ಲ? ಪ್ಯಾಕಪ್ ಮಾಡ್ತೀರಾ? ಒಂದೇ ದಿನದಲ್ಲಿ ಆಗುತ್ತಾ?
ಆಗುತ್ತೆ, ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಳ್ತೀವಿ, ಹೋಗ್ತೀವಿ.
ಹೌದಾ? ಅಂಗಡಿ ಎಲ್ಲ ಬಾಡಿಗೆ ತಗೊಂಡು ಬಿಡ್ತೀರಾ ಫಸ್ಟ್?
ಬಾಡಿಗೆ ತಗೊಂತಾರೆ. ಏಲಂ, ಇದೆಲ್ಲ ಏಲಂ ಜಾಗ ಭಾಗವಹಿಸ್ತೀವಿ.
ಏಲಂ ಭಾಗವಹಿಸ್ತೀರಿ ಅಲ್ಲ ಪ್ರತಿ ಸಲ ಬಂದು?
ಫಸ್ಟೇ 15 ದಿನ ಮೀಟಿಂಗಿಗೆ ಕರೀತಾರೆ, ಮಾಡ್ತಾರೆ, ಫೋನ್ ಮಾಡ್ತಾರೆ.
ಓಕೆ ಓಕೆ ಓಕೆ. ಕರೀತಾರಲ್ಲ ಅವರು, ಫೋನ್ ಮಾಡ್ತಾರೆ. ಆನಂತರ ಗಂಗನಾಡು ಆದಮೇಲೆ
ಗಂಗಾನಾಡು ಆದ್ಮೇಲೆ ಚಂದ್ರಗುತ್ತಿ, ಸಿರ್ಸಿ,
ಚಂದ್ರಗುತ್ತಿ, ಸಿರ್ಸಿ, ಆಮೇಲೆ
ಇದು ಆಮೇಲೆ ಭಟ್ಕಳ,
Bhatkal ಜಾತ್ರೆಗೂ ಬರ್ತೀರಿ. ಅದು ಒಂದು 2-3 ಡೇಸ್ ಅಲ್ಲ ಬೈಂದು.
ಆಮೇಲೆ ಚಿತ್ರಾಪುರ, ಹೌದು. ಆಮೇಲೆ ಬೈಂದೂರು ಜಾತ್ರೆ, ಕಿರುಮಂಜೇಶ್ವರ ಆಯ್ತು.
ಅದಾದಮೇಲೆ ಬೇರೆ ಟೈಮಲ್ಲಿ
ಆಮೇಲೆ ಎಲ್ಲ ಎಂತ ಇಲ್ಲ, ಮನೇಲೇ ಇರೋದು.
ಮನೇಲಿ ಇರ್ತೀರಾ?
3 ತಿಂಗಳು ಮನೆ ಖಾಲಿ ಕೂತ್ಕೊಳ್ಳೋದು.
ಪಂಜು ಪಂಜು ಪಂಜು.
ನಿಮ್ಮ ಹೆಸರು ಹೇಳಿ ಸರ್. ಪಂಜು. ಏನು ಚಂದ ಇದೆ ಹೆಸರು. ಫುಲ್ ಪ್ರಾಕ್ಟೀಸ್ ಅಲ್ಲ ಇದರಲ್ಲಿ? ನಿಮ್ಮೆಂತ ಇದೇ ಸ್ಪೆಷಲ್ಲ?
ಹಾಂ, ಇದೆಲ್ಲ ಬೇರೆ ಎಲ್ಲ ಕೆಲಸ ಮಾಡ್ತೀವಿ.
ಎಲ್ಲ ಮಾಡ್ತಾರಾ?
All-round service.
All-round. ಒಂದು ಟೀಮ್ ತಗೊಂಡ್ರೆ ಒಂದು 50 ಆಗ್ತದಾ?
ಹಾಂ, ಬರ್ಬೋದು. ಒಂದು
30 ಆಗ್ತದಾ? ಈಗ ಕಟ್ ಮಾಡ್ಬಾ? ಎರಡು ಕಟ್ ಮಾಡ್ತಾ ಇದ್ರಿ?
ಹಾಂ, 2 3 ಹಿಂಗೆ ಕಟ್ ಮಾಡಿ.
ಕಡೆ ಒಂದೊಂದು ಮಾಡ್ದೆ ಯಾವಾಗ?
ಒಂದೊಂದು ಮಾಡಲ್ಲ,
ಹೌದಾ, ಹಂಗೇನಾ?
ಅದು ಒಂದು ಕಟ್ಟಾಗುತ್ತದೆ, ಅಲ್ಲಿ ತೆಗಿಯೋ ಕಟ್ಟಾಗ್ತದೆ.
ಅಲ್ಲಿ ತೆಗಿಯೋ ಕಟ್ ಆಗ್ತದಾ? ಬ್ರದರ್ ಇದೆ ಅಂತ
ಇದಣ್ಣ ಲಕ್ಕಿ ಡ್ರಾ, ಇದು 100 ರೂಪಾಯಿ.
ಹೆಂಗೆ ಇದು? ನಾವು ಆಡ್ಲಕ್ಕ 100 ರೂಪಾಯಿ ಕೊಡೋದಾ ಟಿಕೆಟಾ?
ಆಡುದಲ್ಲ ಅಣ್ಣ, 100 ರೂಪಾಯಿ ಚೀಟಿ ತೆಗೆದು Draw ಮಾಡುದು.
Okay okay. ಎಂತ ಯಾವ ಇದರಲ್ಲಿ?
ಇದು ನಮ್ದು ಊರಿಂದ ಇವು ಅಲ್ಲೇ ಬೆಳಕೆಯಲ್ಲಿ ನಮ್ದೊಂದು ದೇವಸ್ಥಾನದ ಹಾಲು ಹಬ್ಬ ಉಂಟು ವರ್ಧನ್ ಅಲ್ಲ, ಇಲ್ಲಿ ಬೆಳಕೆ ಶ್ರೀ ಬಂಟಗೊಂಡ ಮಸೀದಿ.
ಮಿತ್ರರಲ್ಲಿ ಮಾತ್ರ ಈ ಊರಿಂದ? ಹಾಂ ಹಾಂ ಹಾಂ. ಎಂಥ ಪ್ರಯುಕ್ತವಾಗಿ? ಹೌದಾ? ಹಿರೋಡಿಯಾ? ಬೆಳಕೆದಾ? ಹಾಲು ಹಬ್ಬ ಉಂಟು, ಅದ್ರ ಆ ಪ್ರಯುಕ್ತವಾಗಿ ಲಕ್ಕಿ ಡಿಪ್ ಅಲ್ಲ?
ಹೌದು,
Okay okay okay. ಎಷ್ಟು ತಮ್ಮ ಒಂದಕ್ಕೆ?
ಒಂದಕ್ಕೆ 100 ರೂಪಾಯಿ ಸರ್.
100 ರೂಪಾಯಿ ಟಿಕೆಟಾ? ತೆಗಿತಾ ಇದ್ದಾರಾ ಎಲ್ಲರೂ? ಹಾಯ್, ನೀವೊಂದು ತೆಗಿಬೇಕಿತ್ತಾ?
ಎಂತಣ್ಣ ಯೂಟ್ಯೂಬಾ?
ಹೌದು, Bhatkal Hudga.
ಯಾವುದು?
ಎಲ್ಲ ಚಿನ್ನದ ಬಳೆ ತರದ, ಚಿನ್ನದ ಬಳೆ
ಚಿನ್ನದ್ದು
ಸೇಮ್ ಚಿನ್ನ ನೋಡಿ.
ಪವನಕ್ಕೆ 50,000 ನಮ್ಮ ಹತ್ರ.
<laughs> ಎಷ್ಟಾಕ ಇದು?
100ಕ್ಕೆ ಜೋಡಿ ಅಣ್ಣ.
ಹೌದಾ? ಎಲ್ಲ ಜಾತ್ರೆ ಬರ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ ನಾವು.
ಎಲ್ಲಿಂದ ಬರೋದು?
ಉಡುಪಿಯಲ್ಲಿ, ಉಡುಪಿಯಲ್ಲಿ ಇರೋದ, ನಮ್ಮೂರು ಧಾರವಾಡ.
ಹಾಂ, ಹೌದಾ? ಧಾರವಾಡದವ್ರು ನೀವು? ಉಡುಪಿಯಲ್ಲಿ ಇರೋದಾ? ಇದೆಲ್ಲ ಎಲ್ಲಿಂದ ತಗೋಬತ್ರಿ?
ನಾವು ಶಿವಮೊಗ್ಗಲ್ಲೇ.
ಶಿವಮೊಗ್ಗ ಇಂದ. ಹೆಸರು?
ಗೋಪಾಲ್ ಜೋಗಿ.
ಗೋಪಾಲ್.
ಜೋಗಿ.
ರೆಗ್ಯುಲರ್ ಇರ್ತದ ಈ ಅಂಗಡಿ ಇಲ್ಲಿ ಅಥವಾ ಜಾತ್ರೆ ಮಾತ್ರ?
ನಾವು ಜಾತ್ರೆಗೆ ಮಾತ್ರ.
ನಿಮ್ದಂತೆ ಬಿಡೋದಲ್ಲ. ಎಲ್ಲಿ ಮನೆ?
ಮನೆಯಲ್ಲೇ.
ಹೆಸರು?
ರವಿ.
ರವಿ ಅಂತನಾ? ಜಾತ್ರೆ ಮಾತ್ರ ಅಲ್ಲ ವ್ಯಾಪಾರ?
ಜಾತ್ರೆ ಮಾತ್ರ.
ಅಕ್ಕ ಸ್ವೀಟ್ ಅಂಗಡಿ ಅಲ್ಲ ಅಣ್ಣ, ಹೆಂಗೆ ಈ ವರ್ಷ?
ಅಡ್ಡಿಲ್ಲ. ಈ ವರ್ಷ ಇವತ್ತು ಒಳ್ಳೆ ಜಾತ್ರೆ ನಡೀತಿದೆ, ಜಾಸ್ತಿ ಇದೆ.
ಇವತ್ತು ಜನ ಜಾಸ್ತಿಯಾ? ಜನ ಇದ್ರೂ ವ್ಯಾಪಾರ ಇಲ್ವಾ ಹೆಂಗೆ? ಅಂಗಡಿ ಜಾಸ್ತಿ?
ಜನ ಇದ್ರೆ ವ್ಯಾಪಾರ ಇರ್ತದೆ, ಜನ ಇದ್ರೆ.
ಹೌದಾ? ಅಂಗಡಿ ಜಾಸ್ತಿ ಇದೆಯಾ ಈ ಸಲ?
ಈ ಸಲ ಜಾಸ್ತಿ ಇದೆ, ಅಂಗಡಿನೂ ಜಾಸ್ತಿ,
ಅಂಗಡಿನೂ ಜಾಸ್ತಿ ಅಲ್ಲ? ಈ ಹಣ್ಣಂಗಡಿ ಹೂವು ಅಂಗಡಿ ಸ್ವಲ್ಪ ಕಮ್ಮಿ ಇರ್ತಾ ಇತ್ತು.
ಹೂ ಅಂಗಡಿನೂ ಜಾಸ್ತಿ ಇದೆ.
ಹೌದು, ಜಾಸ್ತಿ ಆಯ್ತು ಈ ಸಲ.
ಈ ವರ್ಷ ಮತ್ತೆ ಒಂದು 3-4 ಹೂ ಅಂಗಡಿ ಜಾಸ್ತಿ ಆಗಿದೆ.
ಗೊಂಬೆ ವ್ಯಾಪಾರ ಇದೆ ಅಲ್ಲ?
ಗೊಂಬೆ ಸಣ್ಣ ಗೊಂಬೆ ಲೈಟ್
ಆ ಗೊಂಬೆದು ಏನು ವಿಶೇಷ? ಗೊಂಬೆ ಪ್ರತಿ ವರ್ಷನೂ ಜಾತ್ರೆ ಟೈಮಲ್ಲಿ ಜನ ಭಕ್ತರು ಗೊಂಬೆ ಹರಕೆ ಕೊಡ್ತಾರಲ್ವಾ?
ಹರಿಕೆ ಗೊಂಬೆ ಇರ್ತದೆ.
ಅದು ಗೊಂಬೆಯಲ್ಲೂ ಒಂದೆರಡು ಪ್ರಕಾರ ಏನೋ ಇರ್ಬೋದು.
ಇನ್ನು ಸಣ್ಣ ಗೊಂಬೆ ಇದೆ.
ಸಣ್ಣ ಬೊಂಬೆ.
ಸಣ್ಣ ಗೊಂಬೆ ಅಂದರೆ ಕೆಲವರು ವರ್ಗದ ಪೂಜೆಗೆ ಈ ಗೊಂಬೆಯನ್ನು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅವ್ರ ಹೆಸರಲ್ಲಿ ಒಂದೊಂದು ದೇವರಿಗೆ
ಹಾಂ ಹಾಂ, ಹೌದೌದು. ಈ ಮಕ್ಕಳಿಗೆ ಏನಾದ್ರು ಚಿಕ್ಕ ಪುಟ್ಟ ತೊಂದರೆ ಆದರೆ ಈ ಗೊಂಬೆ ಹರಕೆ ಹಿಡಿತಾರಲ್ವಾ?
ಹರಕೆ ಹಿಡಿತಾರೆ ಕೆಲವರು.
ಹೌದು. ದೊಡ್ಡ ಬೊಂಬೆ?
ವರ್ಗದವರು ಹೆಸರು ಒಪ್ಪಲಿಕ್ಕೆ, ಅಂದರೆ ಮಕ್ಕಳು ಹುಟ್ಟಿದಾಗ ಹೆಸರು ಒಪ್ಪಲಿಕ್ಕೆ ಈ ಗೊಂಬೆಯನ್ನು ಹಾಕಿ ಅವ್ರ ಸೇವೆಯನ್ನು ಕೊಡ್ತಾರೆ.
ಹೌದು, ಹಾಗೆಲ್ಲ ಹೌದಲ್ವಾ?
ಹೌದು, ಓಕೆ.
ಹಾಂ ಹಾಂ, thanks ಅಣ್ಣ. ಅಣ್ಣ ಹೆಸರು?
ಯಾವ ದೇವಿ ಇದು?
Bhatkal Hudga ಅಂತ,
ಹಾ ಹೇಳು, ನಮ್ಮ ಹೆಸರು ಹೇಳು, ನಮ್ಮ ಹೆಸರು ಜಟಪ್ಪ.
ಜಟ್ಟಪ್ಪ.
ಹಾ ಅದೇ.
ನಿಮ್ಮದು ಇದಲ್ಲ?
ಹೌದು.
ಹೌದು, ಎಲ್ಲಿ ಅವರು?
ಜ.
ಹೌದಾ? ಸ್ನೇಹಿತರೆ ನೋಡಿ, ಇದು ದೇವಸ್ಥಾನದ ಎದುರುಗಡೆ ಇದ್ದೀನಿ. ಬಟ್ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಲ್ಲ, ಯಾಕಂತಂದ್ರೆ ಒಂದು ಬೇರೆ ಕಾರಣಕ್ಕಾಗಿ. ಸೊ ಈ ಸಲ ದೇವಸ್ಥಾನದ ಎದುರು ಭಾಗದ ಅಲಂಕಾರ ಕೂಡ ಅತ್ಯಂತ ಸುಂದರವಾಗಿದೆ. ಮತ್ತೆ ಹೆಂಗೆ ಈ ಸಲ ಜಾತ್ರೆ ಅನುಭವ ಹೆಂಗೆ?
ಇಲ್ಲ, ಜನ ಎಲ್ಲ ರಶ್ ಇದ್ರು.
ಜನ ಇದ್ದಾರಾ? ಇದಾರಲ್ಲ? ಓಕೆ ಓಕೆ ಓಕೆ, ಎಲ್ಲ ತಯಾರಿ. ನೀವೇನು ಹತ್ರ ತಗೊಂಡ್ರಿ ಈ ವರ್ಷ? ಇಲ್ಲೇ ಸಿಕ್ಕಿತ್ತಾ ಹೋದ್ಸಲ? ಸೇಮ್ ಅದೇ ಜಾಗ ಸಿಗ್ತದಾ? ಹೌದಾ? ಅಮ್ಮ ನೀನೇ ಸ್ವೀಟ್ ಮಾಡೋದು ನೀವೇ ಅಂತೆ, ಹೌದಾ?
ನಾವಲ್ಲ ಮಕ್ಕ ತಂಗಿ.
ನೀವಲ್ವಾ?
ಪ್ರತಿ ವರ್ಷ ವ್ಯಾಪಾರ ಬರ್ತಾರಲ್ಲ.
ಹೌದು, ಇವರು ಬರ್ತಾರಲ್ಲ ಪ್ರತಿ ವರ್ಷ.
ವ್ಯಾಪಾರ ಬರ್ತಾರೆ.
ಹೌದು. ಸ್ನೇಹಿತರೆ, sodigadde ಜಾತ್ರೆಯ ನಾಲ್ಕನೇ ದಿನದ ಜಾತ್ರಾ ಮಹೋತ್ಸವದ ಬಗ್ಗೆ ಮತ್ತು ಜಾತ್ರಾ ಮಹೋತ್ಸವವನ್ನು ಒಂದಷ್ಟು ಭಾಗವನ್ನು ನಿಮಗೆ ತೋರಿಸುವಂಥ ಪ್ರಯತ್ನ ಈ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಬರೀ ಜಾತ್ರೆ ಅಲ್ಲ, ಜಾತ್ರೆಯ ಒಳಗಿನ ಜನಜೀವನವನ್ನು ತೋರಿಸುವಂಥ ಪ್ರಯತ್ನವೂ ಕೂಡ ಆಗಿದೆ ಅಂತ ಅನ್ಕೋತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.